Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗಲ್ಲಿ ಏನಿತ್ತು ಅಂದರೆ, ನಮ್ಮ ಅಮ್ಮನ ಊರಲ್ಲಿ ಜಾತ್ರೆ ಮಹೋತ್ಸವ ನಡೀತಾ ಇತ್ತು. ಅದರ ಪ್ರಯುಕ್ತ ನಾವು ನಮ್ಮ ಅಮ್ಮ ಊರಿಗೆ ಹೋಗಿದ್ವಿ. ಹಾಗಾಗಿ ನಿಮಗೆ ವ್ಲಾಗ್ ಮಾಡಿ ತೋರ್ಸೋಣ ಅಂದ್ಬಿಟ್ಟು, ಜಾತ್ರೆ ನಮ್ಮೂರು ಜಾತ್ರೆ ಹೇಗೆ ನಡೆಯುತ್ತೆ ಅಂದ್ಬಿಟ್ಟು ತೋರ್ಸೋಣ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬಂದು ಫಸ್ಟು ಉತ್ಸವ ಎಲ್ಲ ನೋಡಿಕೊಂಡು ದೇವ್ರಿಗೆ ಪೂಜೆ ಸಲ್ಲಿಸಿ ತಿಂಡಿ ತಿಂದು ಈಗ ಜಾತ್ರೆ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾವು ದೇವಸ್ಥಾನ ಹತ್ರ ಹೋಗ್ತಾಯಿದ್ವಿ. ನೋಡಿ ನೀವೇ ಜಾತ್ರೆ ಹೇಗೆ ನಡೀತಾ ಇದೆ ಅಂತ ಅಂದ್ಬಿಟ್ಟು ತುಂಬ ಜನ ಸೇರಿದರು. ತುಂಬ ಜನ ಸೇರಿದರು. ಬಿಸಿಲು ಕೂಡ ತುಂಬ ಜಾಸ್ತಿ ಇತ್ತು. ಏನಿದ್ರು ತೇರು ಒನ್ ಓ ಕ್ಲಾಕ್ ಮೇಲೆ ತೇರು ಶುರು ಆಗೋದು, ತೇರು ಎಳ್ಕೊಂಬರೋದು. ಹಾಗಾಗಿ ತೇರು ನೋಡೋಣ ಅಂದ್ಬಿಟ್ಟು ಹೋಗಿದ್ವಿ. ಬಿಸಿಲು ಕೂಡ ತುಂಬಾ ಜಾಸ್ತಿ ಇತ್ತು. ನೋಡ್ತಾ ಇರ್ಬೋದು ತೇರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದ್ಬಿಟ್ಟು. ಅದರೊಳಗಡೆ ದೇವರು ಶಂಕರೇಶ್ವರ ದೇವರು ಅಂದ್ಬಿಟ್ಟು ಆ ದೇವ್ರನ್ನ ಕೂರಿಸಿ ತೇರನ್ನ ಎಳ್ಕೊಂಬರ್ತಿದ್ದಾರೆ. ನೀವೇ ನೋಡ್ತಿರ್ಬೋದು ಎಷ್ಟು ಜನ ತೇರು ಎಳಿತಾ ಇದ್ದಾರೆ ಅಂದ್ಬಿಟ್ಟು. ಹಾಗೆ ಅಲ್ಲಿ ನೋಡ್ತಾ ಇರ್ಬೋದು, ಶ್ರೀ ಕ್ಷೇತ್ರ ಕೆರೆಗೋಡಿ ರಂಗಾಪುರ ಸ್ವಾಮೀಜಿಗಳು ಕೂಡ ಅಲ್ಲಿ ಆ ಜಾತ್ರಾ ಮಹೋತ್ಸವದಲ್ಲಿ ಕೂಡ ಭಾಗಿಯಾಗಿದ್ದಾರೆ. ತೇರು ಊರ ಮಧ್ಯದಲ್ಲಿ ಬಂದು ನಿಂತ್ಕೊಂಡು ಮತ್ತೆ ದೇವಸ್ಥಾನ ಹತ್ರ ಹೋಗುತ್ತೆ. ನಾವು ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ.
ದಿನ ಒಂದೊಂದ್ ವಾಹನ ಮಾಡಾರ ವಾಹನ.
ಇಲ್ಲಿ ನೋಡ್ತಾ ಇರ್ಬೋದು ಆನೆ, ಹಂಸ, ಈ ಥರ ವಾಹನ ವಾಹನಗಳೆಲ್ಲ ಕೂಡ ದೇವ್ರ ಉತ್ಸವ ಕೂಡ ಮಾಡ್ತಾರೆ.
ನಂದಿ ವಾಹನ.
ಅದಾದ ನಂತರ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರ ದರ್ಶನ ಮಾಡಿ, ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ತುಂಬ ಚೆನ್ನಾಗಿ ಅಲಂಕಾರ ಕೂಡ ಮಾಡಿದರು. ತುಂಬಾ ಚೆನ್ನಾಗಿತ್ತು ದೇವ್ರ ದರ್ಶನ ಅಂತೂ. ಇಲ್ಲಿ ನೋಡ್ತಾ ಇರ್ಬೋದು ಅಂಗಡಿಗಳೆಲ್ಲ ಹಾಕಿದ್ರು, ತುಂಬ ಅಂಗಡಿಗಳೆಲ್ಲ ಸೇರಿದ್ರು, ತುಂಬ ಜನ ಸೇರಿದ್ರು. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಬೆಳ್ಳಿ ತೇರು ಎಳಿತಾರೆ. ಹಾಗಾಗಿ ನೆಕ್ಸ್ಟ್ ಡೇ ನಾವು ದೇವರು ಜಾತ್ರೆ ಮಹೋತ್ಸವ ಕೂಡ ಬಂದಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದ್ದಾರೆ ಅಂದ್ಬಿಟ್ಟು. ಇದು ನೆಕ್ಸ್ಟ್ ಡೇ ಬೆಳ್ಳಿ ತೇರು ಎಳೀತಾ ಇದ್ರು. ಹಾಗಾಗಿ ವೀರಗಾಸೆ ಅವ್ರನ್ನೆಲ್ಲರನ್ನೂ ಕರೆಸಿದ್ರು. ತುಂಬ ಚೆನ್ನಾಗಿ ಜಾತ್ರೆ ಎಲ್ಲ ನಡೀತು.
ಆನ್ ಮಾಡಿದ್ದೀನಿ. ದೇವಸ್ಥಾನದ ವಿಡಿಯೋ ಮಾಡು. ದೇವಸ್ಥಾನದ ಮಾಡು. ಮಾಡ್ದೆ.
ಶಿವಪ್ಪ ಮಗ ಮಜ್ಬೂರ ಅಲ್ವೇನಪ್ಪ?
ಹಾ ಹಾ.
ಎಲ್ಲಿ? ಅಲ್ಲಿ ಬಡಿತೈತೆ ಜಾತ್ರೆಗೆ ಪಾಪ ಬಂದು ಕಾಯ್ಕ ಮಾಡಿಬಿಡ್ತಾರಲ್ಲ. ಓ, ಬಡಿತಾ ಇಲ್ವೋ ವಾಸವ?
ಇದು ಜಾತ್ರೆ ಎಲ್ಲ ನೋಡ್ಕೊಂಡು ಬಂದು ನಾವು ಊಟ ಕೂಡ ಮಾಡಿದ್ವಿ. ಊಟಕ್ಕೆ ಒಬ್ಬಟ್ಟು, ಕೋಸಂಬರಿ, ಬೋಂಡ, ಹಪ್ಳ, ಅನ್ನ ಸಾಂಬಾರು ಇದೆಲ್ಲ ನಮ್ಮ ಮಮ್ಮಿ ಮಾಡಿದರು. ತುಂಬಾ ಚೆನ್ನಾಗಿತ್ತು.
ಹಾಕ್ಕೊಡ್ತೀನಿ.
ಊಟ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಸಂಜೆ ಊಟನ ಮುಗಿಸ್ಕೊಂಡು ಸಂಜೆ ಊಟಕ್ಕೆ ಬೆಳಗ್ಗೆ ಮಾಡಿರೋಂಥ ಇಡ್ಲಿನ ಸುಟ್ಕೊಂಡು ತಿನ್ನೋದಂದರೆ ತುಂಬ ಇಷ್ಟ.
ಓರಿ ಓರಿ ನಾವೇ ನೋಡ್ತಾ.
ಹಾಗಾಗಿ ಇಡ್ಲಿನ ಸುಟ್ಕೊಂಡು ತಿಂದು, ಅಂದರೆ ಸುಟ್ಕೊಂಡು ಅಂದರೆ ಹಂಚಿನ ಬೇಯಿಸ್ಕೊಂಡು ತಿನ್ನೋದು. ಬೇಯಿಸ್ಕೊಂಡು ತಿಂದು ಉತ್ಸವ ಕೂಡ ಆಗ್ತಿತ್ತು. ಇಲ್ಲಿ ನಮ್ಮೂರಲ್ಲಿ ತೆಪ್ಪೋತ್ಸವ ಮಾಡ್ತಾರೆ. ಆ ತೆಪ್ಪೋತ್ಸವ ಆದಮೇಲೆ, ಊರುತ್ಸವ ಆದಮೇಲೆ ಪಟಾಕಿ ಮದ್ದು ಪ್ರದರ್ಶನ ಕೂಡ ಇರುತ್ತೆ. ಪಟಾಕಿ ಎಲ್ಲ ಹೊಡಿತಾರೆ, ತುಂಬ ಜೋರಾಗಿ ಪಟಾಕಿ ಎಲ್ಲ ಹೊಡಿತಾರೆ, ತುಂಬ ಜಾಸ್ತಿ ಹೊಡಿತಾರೆ. ಅದನ್ನು ಕೂಡ ಕ್ಲಿಪ್ಪಿಂಗ್ಸ್ ನಾನು ಹಾಕಿದ್ದೀನಿ, ಆ್ಯಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿ ತೆಪ್ಪೋತ್ಸವ ಕೂಡ ನಡೀತು. ಅಂದರೆ ನೀರನ್ನ ಆ ನೀರಿನ ಮೇಲೆ ತೆಪ್ಪ ಮಾಡಿ ಅದನ್ನು ದೇವ್ರನ್ನೆಲ್ಲ ಕುಂಡ್ರಿಸಿ ಉತ್ಸವ ಉತ್ಸವದ ಥರ ಮಾಡ್ತಾರೆ. ತುಂಬಾ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ನಾವು ಅಂಗಡಿಗಳಲ್ಲಿ ಏನಾದರೂ ಬೇಕಿದ್ದರೆ ತಗೊಂಡು, ಸ್ಪೆಷಲ್ ಜಾತ್ರೆ ಪುರಿ ಖಾರ ಅಂತಲೇ ತಗೊಂಡು, ಜಾತ್ರೆ ಇದ್ದಾಗ ನಾವು ಪುರಿ ಖಾರ ಆ್ಯಸ್ ಯೂಶ್ವಲ್ ತಗೊಂಡೇ ತಗೊಳ್ತೀವಿ. ಹಾಗಾಗಿ ಪುರಿ ಖಾರನ ತಗೊಂಡು ಮನೆ ಕಡೆಗೆ ಬಂದ್ವಿ. ಇಲ್ಲಿ ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ತುಂಬ ಜಾಸ್ತಿ ಆಟ ಸಾಮಾನುಗಳೇ ಇದ್ದು ನೋಡ್ತಿರ್ಬೋದು. ತುಂಬ ಚೆನ್ನಾಗಿ ಅಂಗಡಿಗಳೆಲ್ಲ ಸೇರಿದ್ದಾವೆ. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ವೀಡಿಯೋಗೆ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು.
ಇಲ್ಲ ಕಣವ,
ಇಲ್ಲಿ ನೋಡ್ತಾ ಇರ್ಬೋದು, ರಂಗೋಲಿ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು.
ಇಲ್ಲ ತುಳಿಯಲ್ಲ, ನಾನು ನಂಗೇನು ಗೊತ್ತಿಲ್ವಾ ನಡಿ.
ನಾನು ಹೇಳಿದ್ನಲ್ಲ, ಆ ತೆಪ್ಪೋತ್ಸವ ಮುಗಿಸ್ಕೊಂಡು ದೇವ್ರ ಉತ್ಸವ ಕೂಡ ಬರುತ್ತೆ.
ಓಹೋ
ಹಾಗಾಗಿ ಬೆಳ್ಳಿ ಪಲ್ಲಕ್ಕಿ ಮೇಲೆ ಬರುತ್ತೆ.
ಅಯ್ಯೋ ಬಾ, ಯಾರು ಏನು ಕೇಳ್ಸ್ಕೊಂಡು ಕೂತ್ಕೊಳೋದು.
ಸೊ ಹಾಗಾಗಿ ರೋಡಲ್ಲಿ ತುಂಬ ಚೆನ್ನಾಗಿ ರಂಗೋಲಿಗಳೆಲ್ಲ ಹಾಕಿದ್ರು. ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ನಮ್ಮೂರಲ್ಲಿ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಾರೆ.
ಇದು ಚೆನ್ನಾಗಿ
ದೇವ್ರ ಉತ್ಸವಗಳು ಎಲ್ಲ ಬರೋದ್ರಿಂದ ತುಂಬ ಚೆನ್ನಾಗಿ ರಂಗೋಲಿ ಕೂಡ ಬಿಡಿಸಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ದೀನಿ.
ಯಾವುದೋ ಒಂದು ವರ್ಷ ನೋಡ್ಕೊಂಬಂದಿದ್ವಲ್ಲಮ್ಮ, ಊರು ಸುತ್ತ ಹೋಗಿ ನೋಡ್ಕೊಂಬಂದಿದ್ವಲ್ಲ.
ನೋಡ್ತಿರ್ಬೋದು ಎಷ್ಟು ದೊಡ್ಡ ದೊಡ್ಡ ರಂಗೋಲಿಗಳು ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ಅಂದ್ಬಿಟ್ಟು.
ಅಜ್ಜಿ ಅಜ್ಜಿ ರಂಗೋಲಿ ನೋಡ್ಕೊಂಬರೋಣ ಬತ್ತೀಯಾ? ರಂಗೋಲಿ ನೋಡ್ಕೊಂಬರೋಣ. ಏ ಇವತ್ತು ಸಖತ್ತ ಬಿಡ್ಸಿರ್ತಾರೆ,
ತುಂಬಾ ಚೆನ್ನಾಗಿತ್ತು. ಒಂದು ರಂಗೋಲಿಗಿಂತ ಇನ್ನೊಂದು ರಂಗೋಲಿ ತುಂಬಾ ಚೆನ್ನಾಗಿತ್ತು.
ಸುತ್ತ ಬಿಡ್ಸಿರ್ತಾರೆ.
ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ರಂಗೋಲಿನ ಬಿಡಿಸಿದ್ರು.
ಹಾಂ
ಅದನ್ನು ನೋಡಿಕೊಂಡು ನಾವು ಮನೆ ಕಡೆಗೆ ಬಂದ್ವಿ.
ಹಂಗೆ ಇಷ್ಟೇ ಮೂರು ದಿವಸದ ಮೇಲೆ ಇದ್ದರೆ.
ತುಂಬ ಚೆನ್ನಾಗಿ ಜಾತ್ರೆ ಎಲ್ಲ ಆಯಿತು. ಮನೆಗೆ ಬಂದಮೇಲೆ ನಾನು ನಾ ಎಲ್ಲ ಪುರಿ ಖಾರ ತಂದಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ತಿಂದ್ವಿ. ಸ್ವಲ್ಪ ಟೇಸ್ಟ್ ಮಾಡಿದ್ವಿ ಯಾವ ಥರ ಇದೆ ಏನು ಅಂದ್ಬಿಟ್ಟು. ತುಂಬಾ ಚೆನ್ನಾಗಿತ್ತು ಪುರಿ ಖಾರ ಮಾತ್ರ.
ನೋಡಿ ಫ್ರೆಂಡ್ಸ್.
ನಮ್ಮ ಮನೆಯಲ್ಲಿ ಒಬ್ಬಿಟ್ಟು ರೆಸಿಪಿ ಮಾಡ್ತಾ ಇದ್ದೀವಿ, ಕಾಯಿ ಒಬ್ಬಿಟ್ಟು ರೆಸಿಪಿ. ಅದನ್ನು ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮಮ್ಮಿ ಒಬ್ಬಿಟ್ಟು ತೊಡ್ತಿದ್ದಾರೆ, ಹಾಗೆ ವ್ಲಾಗ್ ಮಾಡಬೇಕು ಅಂತ ಮೊಬೈಲ್ ತಗೊಂಡೆ, ಹಾಗಾಗಿ ವ್ಲಾಗ್ ಮಾಡ್ತಾಯಿದ್ದೀನಿ. ಮಾಡೋಕ್ಕಾಗಲಿಲ್ಲ, ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಅವೆಲ್ಲ ಕ್ಲಿಪ್ಪಿಂಗ್ಸ್ಗಳನ್ನ ಆ್ಯಡ್ ಮಾಡ್ತೀನಿ ವೀಡಿಯೋದಲ್ಲಿ.
ಅದಕ್ಕೆ ಫೋನ್
ಅಡುಗೆ ಮನೆಗೆ ಬರೋದ್ರೆ ನೋಡ್ತಾ ಇರು.
ಮಾಡಕ್ಕೆ ಇಷ್ಟೊತ್ತಿಗೆ ಬೆಂಗಳೂರಾಗ ಇರ್ತಾರೆ.
ನಮ್ಮ ಅಜ್ಜಿ
ಎಂತ ಚೆನ್ನಾಗಲ್ಲ ಪಾಪ ಲಕ್ಷ್ಮಿ. ಹಾಂ, ಅವ್ರ ಒಂದು ಅಮ್ಮಮ್ಮ ಅಮ್ಮಮ್ಮ
ಹ್ಞೂ.
ಹಾಂ, ಅದಕ್ಕೆ ನಾನು ನಮ್ಮ ಅಜ್ಜಿನ ಇನ್ಮೇಲೆ ಅಮ್ಮಮ್ಮ ಅಂತ ಕರಿತೀನಿ.
ಈಗಲೂ ಮಾತಾಡ್ಸಿ ಫೋನಲ್ಲಿ ಫೋನ್ ಮಾಡಿ ಹುಡುಗಿಗೆ ಅದೇ.